ನಮ್ಮ ಉಪನ್ಯಾಸಕರು ಶ್ವೇತಾಶ್ವತರ ಸ್ಥಾನದಲ್ಲಿ ಕೂತು ಶಿಷ್ಯರ ಸ್ಥಾನದಲ್ಲಿ ನಮ್ಮನ್ನೆಲ್ಲ ಕೂರಿಸಿ ನಮಗೆ ಜ್ಞಾನ ಮಾರ್ಗವನ್ನು ತೋರ್ತಾರೆ.
ವಾ
ಆದ್ರೆ ಆ ಶಿಷ್ಯರ
ಇದನ್ನ ಎಲ್ಲರೂ ನಿಶ್ಚಲ ಮನಸ್ಸಿಂದ ಕೇಳಬೇಕು. ಮನಸ್ಸನ್ನ ನಾವು ಚಂಚಲ ಮಾಡಿದ್ರೆ ನಾವೇನು ಕೇಳೋದಕ್ಕಾಗಲ್ಲ, ಕೇಳಿದ್ರು ನಮಗೆ ಮನಸ್ಸು ಹೋಗಲ್ಲ. ಆ ನಿಶ್ಚಲ ಮನಸ್ಸು ಅನ್ನೋದು ಒಂದು ಹೇಳಿದ್ರೆ ಭಜಗೋವಿಂದಂ ಹೇಳ್ತಾರೆ ಅಂದ್ಬಿಡ್ತಾರೆ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ಚಿತ್ತಂ, ನಿಶ್ಚಲ ಚಿತ್ತೆ ಜೀವನ್ಮುಕ್ತಿಯಿಂದ. ನಮ್ಮ ಇದರಲ್ಲಿ ಸತ್ಸಂಗತ್ವದಿಂದ ನಮಗೆ ಮಮಕಾರ ಎಲ್ಲ ದೂರ ಹೋಗುತ್ತೆ, ಮಮತೆ ಎಲ್ಲ ದೂರ ಆಗುತ್ತೆ. ಆಮೇಲೆ ನಿಸ್ಸಂಗತ್ವೇ ನಿರ್ಮೋಹತ್ವಂ, ಆ ಮಮಕಾರ ಎಲ್ಲ ಹೋದ್ಮೇಲೆ ನಮಗೆ ಮೋಹ ಅನ್ನೋದು ಹೋಗುತ್ತೆ. ಆ ನಿರ್ಮೋಹತ್ವೇ ನಿಶ್ಚಲ ಚಿತ್ತಂ, ಆ ಮೋಹ ಅನ್ನೋದು ಹೋದ್ರೆ ಮನಸ್ಸು ನಿಶ್ಚಲವಾಗಿರುತ್ತೆ. ನಿಶ್ಚಲ ಚಿತ್ತೆ ಜೀವನ್ಮುಕ್ತಿ ಎಂದಾಗೆ ಆ ನಿಶ್ಚಲ ಆ ಮನಸ್ಸಿಂದ ನಾವೆಲ್ಲ ಕೇಳಿದ್ರೆ ಅದು ನಮಗೆ ಮುಕ್ತಿ ಅನ್ನೋದು ನಮಗೆ ಸಿಕ್ಕತ್ತೆ. ಅದರಿಂದ ಎಲ್ಲರೂ ಮನಸ್ಸನ್ನ ಒಂದೇ ಕಡೆ ಇಟ್ಕೊಂಡು ಚಂಚಲ ಮಾಡದೆ ಇದನ್ನ ಚೆನ್ನಾಗಿ ಕೇಳಿ ಜ್ಞಾನ ಮಾರ್ಗದ ಕಡೆ ನಮಗೆ ದಾರಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಹೋಗೋದಕ್ಕೆ ನಾವು ಪ್ರಯತ್ನ ಪಡೋಣ ಅಂತ ಹೇಳಿ ನಮಗೆ ಈ ಒಂದು ಉಪನ್ಯಾಸ ಮುಂದುವರಿಸೋಕ್ಕೆ ನಾವು
ಹರಿ ಓಂ. ಎಲ್ಲ ಆಧ್ಯಾತ್ಮಿಕ ಜಿಜ್ಞಾಸು ಬಾಂಧವರಿಗೂ ಕೂಡ ಹಾರ್ದಿಕ ಸುಸ್ವಾಗತದೊಡನೆ ನಾವು ಈಗ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ ಹಾಗೂ ಪ್ರಾರಂಭಿಸೋಣ. ಓಂ ಶ್ರೀ ವಿಘ್ನೇಶಾಯ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಓಂ ಶ್ರೀ ದತ್ತಾತ್ರೇಯಾಯ ನಮಃ. ಅದ್ವೈತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯರೆಂದೇ ಪ್ರಖ್ಯಾತರಾಗಿ ಜಗದ್ಗುರುಗಳೆನಿಸಿರತಕ್ಕಂತಹ ಶ್ರೀ ಶಂಕರರ ಚರಣದ್ವಯಗಳಿಗೆ ನಮಿಸುತ್ತಾ, ಅದೇ ರೀತಿ ಅದೇ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಪರಮ ಪೂಜ್ಯ ಗುರುಗಳಾದ ಶ್ರೀ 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 ಭಾರತೀ ತೀರ್ಥರು ಹಾಗೂ ಪರಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಈ ಗುರುದ್ವಯದ ಒಂದು ಚರಣಾರವಿಂದಗಳಿಗೆ ನಮಿಸಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಯಾವಾಗಲೂ ಕೂಡ ಶಂಕರರು ಮತ್ತು ಶಾರದೆ, ಶಾರದೆ ಮತ್ತು ಶಂಕರರು, ಸೊ ಇದನ್ನು ನಾವು ಸ್ತುತಿಯನ್ನು ಮಾಡ್ತಾ ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ ಅಂತ ಹೇಳ್ತಾ ಇದ್ವಿ. ಅಂತಹ ಶಾರದೆ ನಮಗೆ ಜ್ಞಾನ, ಯೋಗ, ಮೋಕ್ಷ ಇದೆಲ್ಲವನ್ನು ಕೂಡ ಕೊಡತಕ್ಕಂತಹ ಮಹಾತಾಯಿಯವಳು. ಕೇವಲ ಒಂದು ಎರಡು ಮೂರು ನಿಮಿಷಗಳಷ್ಟೇ ಅವಳ ಒಂದು ಸ್ಮರಣೆಯನ್ನು ಮಾಡಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ದೇಹಿ ದೇಹಿ ಶಾರದೆ ಜ್ಞಾನಂ ದೇಹಿ ಸರ್ವದೇ, ದೇಹಿ ದೇಹಿ ಶಾರದೆ ಜ್ಞಾನಂ ದೇಹಿ ಸರ್ವದೇ, ಪ್ರೇಮರೂಪಿಣಿ ಶಾರದೆ ಯೋಗಂ ದೇಹಿ ಸರ್ವದೇ, ಬುದ್ಧಿರೂಪಿಣಿ ಶಾರದೆ ಮೋಕ್ಷಂ ದೇಹಿ ಸರ್ವದೇ. ದೇಹಿ ದೇಹಿ ಶಾರದೆ ಜ್ಞಾನಂ ದೇಹಿ ಸರ್ವದೇ. ಹಂಸವಾಹಿನಿ ಹಂಸನಾದಿನಿ ಹಂಸರೂಪಿಣಿ ಶಾರದೆ ಶಾರದೆ ಜಯ ಶಾರದೆ ಜಯ ಶಾರದೆ ಜಯ ಶಾರದೆ. ದೇಹಿ ದೇಹಿ ಶಾರದೆ ಜ್ಞಾನಂ ದೇಹಿ ಸರ್ವದೇ. ಪೂರ್ಣಚಂದ್ರಕಲಾ ಸ್ವರೂಪಿಣಿ ಪೂರ್ಣಯೋಗಿನಿ ಶಾರದೆ ಶಾರದೆ ಜಯ ಶಾರದೆ ಜಯ ಶಾರದೆ ಜಯ ಶಾರದೆ. ದೇಹಿ ದೇಹಿ ಶಾರದೆ ಜ್ಞಾನಂ ದೇಹಿ ಸರ್ವದೇ, ಜ್ಞಾನಂ ದೇಹಿ ಸರ್ವದೇ. ಈ ರೀತಿ ಮೋಕ್ಷ, ಜ್ಞಾನ, ಯೋಗ ಎಲ್ಲವನ್ನು ಕೊಡು ತಾಯಿ. ಶಾರ ಅಂದ್ರೇನೆ ಜ್ಞಾನ, ದ ಅಂದರೆ ಕೊಡತಕ್ಕವಳು. ಸೊ ಈ ರೀತಿಯ ಲೌಕಿಕ ಜ್ಞಾನ ಹಾಗೂ ಅಲೌಕಿಕ ಜ್ಞಾನ, ಅರ್ಥಾತ್ ತತ್ವಜ್ಞಾನ, ಅರ್ಥಾತ್ ಮೋಕ್ಷ ಪ್ರಾಪ್ತಿ. ಸೊ ಇದೆಲ್ಲವನ್ನು ದಯಪಾಲಿಸುವಂತ ಆ ಮಹಾತಾಯಿಯನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಶಾರದೆ ಬೇರೆ ಯಾರೂ ಅಲ್ಲ, ಲಲಿತೆಯ, ಶ್ರೀಮಾತೆ ಲಲಿತೆಯ ಮತ್ತೊಂದು ರೂಪವೇ ಶಾರದೆ ಅಂತ. ಸೊ ಈಗ ನಾವು ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಎರಡು ಶ್ಲೋಕಗಳನ್ನು ಮಾಡಿದ್ವಿ. ಮೊದಲನೆಯ ದಿವಸ ಪೂರ್ಣ ಪೀಠಿಕೆ, ಉಪನಿಷತ್ತುಗಳು ಕೈವಲ್ಯದಲ್ಲೇ ನಾವು ಪೀಠಿಕಾ ರೂಪದಲ್ಲಿ ಅನೇಕ ವಿಚಾರ ಹೇಳಿದ್ವಿ. ಆದರೂ ಸ್ವಲ್ಪ ಪೀಠಿಕಾ ರೂಪದಲ್ಲಿ ಹೇಳಿ ಶ್ವೇತಾಶ್ವತರ ಉಪನಿಷತ್ತು ಅಂದ್ರೇನು, ಅದರಲ್ಲಿ ಬರತಕ್ಕಂತಹ ಒಳಗಿರುವ ಸಾರ ಸತ್ವದ ವಿಷಯಗಳೇನು ಅನ್ನೋದನ್ನು ಬಹಳ ವಿಸ್ತಾರವಾಗಿ ಹೇಳಿ ಎರಡನೇ ದಿವಸ ನಾವು ಎರಡು ಶ್ಲೋಕಗಳನ್ನು ಮಾಡಿದ್ವಿ. ಸೊ ಐದು ನಿಮಿಷದಲ್ಲಿ ಅದರ ಪುನಃಸ್ಮರಣೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ, ಶ್ವೇತಾಶ್ವತರ ಅಂತ ಹೇಳಿದ್ರೆ ಅರ್ಥ ಹೇಳಿದ್ದೆ. ಶ್ವೇತ ಅಶ್ವತರ, ಶ್ವೇತ ಅಂದರೆ ಬಿಳಿ, ಅಶ್ವತರ ಅಂತಂದ್ರೆ ಹೇಸರಗತ್ತೆ, ಬಿಳಿಯ ಹೇಸರಗತ್ತೆಯುಳ್ಳವನು ಅನ್ನೋ ಅರ್ಥ ಆಗತ್ತೆ. ಸೊ ಇದು ವೇದಗಳ ಕಾಲದಲ್ಲಿ ಬಿಳಿಯ ಕುದುರಂತೆ, ಶ್ವೇತ ಅಶ್ವ, ಬಿಳಿಯ ಕುದುರೆಯಂತೆ ಇದೂ ಕೂಡ ಬಹಳ ಪ್ರಾಶಸ್ತ್ಯತೆಯನ್ನು ಪಡೆದಿತ್ತು ಅಂತ ನಾನು ಹೇಳಿದ್ದೆ. ಶ್ವೇತಾಶ್ವತರ ಅಂತ ಅನ್ನೋದು ಮಂತ್ರ ಉಪನಿಷತ್ತಿನ ಒಂದು ಶಾಖೆಯ ಒಂದು ಹೆಸರು ಕೂಡ, ಹಾಗೆ ಒಬ್ಬ ಋಷಿಯ ಹೆಸರುನು ಕೂಡ. ಅವನು ಬ್ರಹ್ಮಜ್ಞಾನವನ್ನು ಪ್ರಾಪ್ತಿ ಮಾಡ್ಕೊಂಡಿರ್ತಾನೆ. ಕೆಲವು ಸಾಧಕರು, ಜಿಜ್ಞಾಸುಗಳು ಅಂತಲೂ ಹೇಳ್ಬೋದು, ಸನ್ಯಾಸಿಗಳು ಇವನ ಬಳಿ ಸಂಶಯ ನಿವಾರಣೆ ಮಾಡ್ಕೊಳ್ಳೋಕೆ ಬರ್ತಾರೆ. ಎಷ್ಟೋ ಶಾಸ್ತ್ರಗಳ ಅಧ್ಯಯನಗಳನ್ನು ಮಾಡಿದ್ದಾರೆ. ಒಂದೊಂದರಲ್ಲಿ ಒಂದೊಂದು ಥರ ಇರೋದ್ರಿಂದ ಇವರಿಗೆ ಸ್ವಲ್ಪ ಒಂದು ಭ್ರಮೆಯ ಭಾವ ಉಳ್ಳವರಾಗಿದ್ದಾರೆ. ಅದನ್ನು ನಿವಾರಣೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಇವನಲ್ಲಿ ಬರ್ತಾರೆ. ಇವ ಯಾಕೆ ಅಂದರೆ ಇವನಲ್ಲಿ ಒಂದು ಸಮತೆ ಇರುತ್ತೆ. ಶತ್ರುಗಳಲ್ಲಿಯೂ ಖುದ್ದಾಗಿ ಶರೀರದಲ್ಲಿಯೂ ಕೂಡ ಸಮತ್ವವನ್ನು ಹೊಂದಿರೋವನಾಗಿರ್ತಾನೆ. ಅದರಿಂದ ನೀವೇನು ಹೇಳ್ತೀರೋ ಅದನ್ನು ನಾವು ಅಂಗೀಕರಿಸ್ತೀವಿ ಅಂತ ಅಂದ್ಬಿಟ್ಟು ಇವರು ಎಲ್ಲರೂ ಒಟ್ಟಿಗೆ ಬಂದು ಅವನಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಆವಾಗ ಅವನು ಏನು ಹೇಳೋಕ್ಕೆ ಶುರು ಮಾಡ್ತಾನೆ ಅನ್ನೋದನ್ನು ನಾವು ಹೇಳಿದ್ವಿ. ಈ ಒಂದು ಜಗತ್ತಿಗೆ ಕಾರಣೀಭೂತವಾದುದು, ಅಧಿಷ್ಠಾತೃವಾದುದು ಅದು ಬ್ರಹ್ಮವೇ. ಬ್ರಹ್ಮ ಅಂದರೆ ಅಪರಿಮಿತವಾದಂತಹ ಒಂದು ಶಕ್ತಿ, ತತ್ವ, ಆನಂದ, ಬೆಳಕು. ಅದಕ್ಕೆ ಅದನ್ನು ಬಿಟ್ಟರೆ ಎರಡನೇದು ಅಂತ ಯಾವುದೂ ಇಲ್ಲ, ಅದಕ್ಕೆ ಸಮಾನವಾದುದು ಇಲ್ಲ, ಮತ್ತು ಅದಕ್ಕೆ ಮಿಗಿಲಾದುದು ಯಾವುದೂ ಇಲ್ಲ, ಅದಕ್ಕದೇ. ಅದರಿಂದ ಅದಕ್ಕೆ ಏಕಮೇವಾದ್ವಿತೀಯ ಅಂತ ಹೇಳ್ತಾರೆ, ಸುಪ್ರೀಂ ಮೋಸ್ಟ್ ಅಲ್ಟಿಮೇಟ್ ಸುಪ್ರೀಂ ಅಂತ ಹೇಳ್ತಾರೆ ಅಂತ ಹೇಳಿದಾಗ ಇವರಲ್ಲಿ ಮತ್ತೆ ಸಂಶಯಗಳು ಬರುತ್ತೆ. ಬೇರೆದು ಇರಬಹುದಲ್ವಾ ಕಾರಣಗಳು, ಬ್ರಹ್ಮವೇ ಕಾರಣಗಳ ಅಂತ ಜಿಜ್ಞಾಸು. ನಿಮ್ಮಂತೆಯೇ ಎಲ್ಲ ಅನೇಕರಿದ್ದಾರೆ, ಒಬ್ಬೊಬ್ಬರಲ್ಲಿ ಒಂದೊಂದು ಸಂಶಯ ಬರುತ್ತೆ. ನಾನು ಅದಕ್ಕೊಂದು ಸುಭಾಷಿತನೂ ಹೇಳಿದ್ದೆ, ಪಿಂಡೆ ಪಿಂಡೆ ಮತಿರ್ಭಿನ್ನ ಅಂತ. The intelligence differs from head to head. ಹೇಳುವುದು ಕೇಳೋದು ಎಲ್ಲ ಒಂದೇ ಆದ್ರೂ ಕೂಡ ಅರ್ಥ ಮಾಡಿಕೊಳ್ಳುವಿಕೆಯಲ್ಲಿ, ಸಂಶಯಗಳು ಏಳುವುದರಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಬುದ್ಧಿಶಕ್ತಿ ತಲೆಯಿಂದ ತಲೆಗೆ ಬೇರೆಯೇ ಆಗಿರುತ್ತೆ. ಅದರಿಂದ ಕೆಲವರೆಲ್ಲ ಅದು ಹಿಂಗಾಗತ್ತೆ, ಇದು ಹಿಂಗಾಗತ್ತೆ, ಇದಿರ್ಬೋದಲ್ವಾ ಅದಿರ್ಬೋದಲ್ವಾ ಅಂತಂತನ್ಬಿಟ್ಟು ಸಂಶಯ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಕೆಲವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಕಾಲ, ಸ್ವಭಾವ, ನಿಯತಿ, ಎದೃಚ್ಛ, ಭೂತ, ಪ್ರಕೃತಿ, ಪುರುಷ, ಇದಿಷ್ಟು ಕಾರಣ ಆಗಿರಬಹುದಲ್ವಾ ಅಂತಾರೆ. ಒಂದೊಂದು ಪದನೂ ತಗೊಂಡು ನಾವು ವಿಸ್ತಾರವಾಗಿ ಮಾಡಿದ್ದೀವಿ, ಜಸ್ಟ್ ಪುನಃಸ್ಮರಣೆ ಮಾಡ್ಕೊಳ್ತಿರೋದಷ್ಟೇ, ಮತ್ತು ವಿವರವಾಗಿ ಹೇಳೋ ಅಗತ್ಯ ಇಲ್ಲ. ಸೊ ಇದೆಲ್ಲ ಕಾರಣ ಅಲ್ವಾ ಅಂತಂದಾಗ ಅವರಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ, ತೃಪ್ತ ಭಾವ ಸಿಗೋದಿಲ್ಲ. ಇಲ್ಲ ಇಲ್ಲ ಇದಿರ್ಲಿಕ್ಕಿಲ್ಲ ಅಂತನ್ಬಿಟ್ಟು ಮತ್ತೆ ಡಿಸೈಡ್ ಮಾಡ್ತಾರೆ. ಅಲ್ಲಿ ತನಕ ನಾವು ಮಾಡಿದ್ವಿ. ಇವಾಗ ಹಾಗಾದರೆ ಈ ಒಂದು ಕಾರ್ಯರೂಪವಾಗಿರತಕ್ಕಂತಹ ಪ್ರಪಂಚಕ್ಕೆ ಯಾವುದು ಕಾರಣೀಭೂತವಾಗಿದೆ ಅಂತಂತ ಅಂದ್ಬಿಟ್ಟು ಮತ್ತೆ ಚರ್ಚೆ ಶುರುವಾಗ್ತಿದೆ. ಅದನ್ನು ನಾವಿವಾಗ ನೋಡೋಣ ಏನು ಅಂತ ಅಂದ್ಬಿಟ್ಟು.
ಓಂ ತೇ ಧ್ಯಾನ ಯೋಗಾನುಗತಾ ಅಪಶ್ಯನ್ ದೇವಾತ್ಮಶಕ್ತಿಂ ಸ್ವಗುಣೈರ್ನಿಗೂಢಾಂ ಯಃ ಕಾರಣಾನಿ ನಿಖಿಲಾನಿ ತಾನಿ ಕಾಲಾತ್ಮಯುಕ್ತಾನ್ ಯಧಿತಿಷ್ಠತ್ಯೇಕಃ. ಈ ಒಂದು ಸಂಸ್ಕೃತ ಶಬ್ದಗಳನ್ನು ಓದುವಾಗ ಎಷ್ಟು ಏನೋ ಒಂಥರ ಆನಂದವಾಗತ್ತೆ. ಸೊ ಅದನ್ನು ಮತ್ತೆ ಅದೇನೋ ಒಂದು ಅರ್ಧ ನಿಮಿಷನೂ ಆಗಲ್ಲ, ಶ್ರವಣಿಸೋಣ. ತೇ ಧ್ಯಾನ ಯೋಗಾನುಗತಾ ಅಪಶ್ಯನ್ ದೇವಾತ್ಮಶಕ್ತಿಂ ಸ್ವಗುಣೈರ್ನಿಗೂಢಾಂ ಯಃ ಕಾರಣಾನಿ ನಿಖಿಲಾನಿ ತಾನಿ ಕಾಲಾತ್ಮಯುಕ್ತಾನ್ಯಧಿತಿಷ್ಠತ್ಯೇಕಃ. ಅಂದರೆ ಇಲ್ಲಿ ಇವಾಗ ಜಗತ್ತಿಗೆ ಕಾರಣವಾದಂತಹ ವಸ್ತುವನ್ನು ಅನ್ವೇಷಣೆ ಮಾಡ್ಕೊಳ್ತಾ ಇದ್ದಾರೆ. ಹೇಗೆ ಅಂದರೆ ಚರ್ಚೆಯ ಮುಖಾಂತರ. ಈಗ ಇಲ್ಲಿ ಧ್ಯಾನ ಯೋಗದ ಬಗ್ಗೆ ಹೇಳಿದ್ದಾರೆ. ಧ್ಯಾನ ಯೋಗದ ಬಗ್ಗೆ ಹೇಳ್ತಾ ಹೇಳ್ತಾ ದೇವಾತ್ಮ ಶಕ್ತಿಯ ಒಂದು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ತಾತ್ಪರ್ಯದಲ್ಲಿ ನೋಡಿ, ಆಮೇಲೆ ವಿವರಣೆಯನ್ನು ನೋಡೋಣ. ಧ್ಯಾನ ಯೋಗದ ಕ್ರಮದಿಂದ ಆ ಋಷಿಗಳು ಯಾವ ಆತ್ಮಶಕ್ತಿಯು ಕಾರಣಗಳೆನಿಸಿರುವ ಎಲ್ಲಕ್ಕೂ ಕಾರಣವು ಕಾಲ ಜೀವಾದಿ ತತ್ವಗಳನ್ನೆಲ್ಲ ವ್ಯಾಪಿಸಿರುವುದೂ ಆಗಿದ್ದು ತಾನೊಂದೇ ಆಗಿರುವುದೋ ಅಂಥ ಪರಬ್ರಹ್ಮದ ಶಕ್ತಿಯೇ ಜಗತ್ಕಾರಣವೆಂಬುದನ್ನು ಕಂಡುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಥರ ಓದ್ಬಿಟ್ರೆ ಯಾರಿಗೂ ಅರ್ಥ ಆಗಲ್ಲ. ನಿಮಗೆ ಅಂತ ಹೇಳ್ತಾ ಇಲ್ಲ. ಈಗ ನಾವು ಈ ಒಂದು ಕ್ಷೇತ್ರಕ್ಕೆ ಇಳಿದಲೇ ಇದ್ರೆ ನಮಗೂ ಕೂಡ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಒಂದು ಅಧ್ಯಾತ್ಮ ಅಂತ ಆಗಲಿ, ಉಪನಿಷತ್ ಅಂತ ಆಗಲಿ, ಅಯ್ಯೋ ಇದೆಲ್ಲವೂ ಕೂಡ ಕಬ್ಬಣದ ಕಡ್ಲೆ ಅಂತಾರಲ್ಲ ಹಾಗೆ ಇದು ನಮಗಲ್ಲ, ಪಂಡಿತರಿಗೆ ಮಾತ್ರ ಅಂತ ಅವರೇ ಪಂಡಿತರಿಗೆ ಒಂದು ಪ್ರಾಶಸ್ತ್ಯ ಕೊಟ್ಬಿಟ್ಟು ನಾವು ಅದಕ್ಕಿಂತ ಕೆಳಗೆ ಅಂತ ಅವರವರೇ ನಿರ್ಧರಿಸ್ಕೊಂಡ್ಬಿಟ್ಟಿದ್ದಾರೆ. ಅದೇ ಒಂಥರ ಗಿಲ್ಟಿ ಕಾನ್ಷಿಯಸ್ನೆಸ್ ಅಂತಾರಲ್ಲ, ಆ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ಏನೂ ಅಲ್ಲ. ಆ ಥರ ಇದ್ರೂ ಕೂಡ ಒಂಥರ ದೃಷ್ಟಾಂತಗಳೊಂದಿಗೆ ವಿವರಿಸಿದಾಗ ಎಲ್ಲರಿಗೂ ಮನ ಮುಟ್ಟಿ ಹೌದಲ್ವಾ ಹೌದಲ್ವಾ ಅಂತ ಅನ್ಸತ್ತೆ. ಯಾಕೆಂದರೆ ಇದೆಲ್ಲ ಬೇರೆ ಯಾರಿಗೋ ಥರ್ಡ್ ಪರ್ಸನ್ನಿಗೆ ಸಂಬಂಧಪಟ್ಟಿದ್ದಲ್ಲ, ಇದೆಲ್ಲ ನಮಗೇ ಸಂಬಂಧಪಟ್ಟಿದ್ದು. ಸೊ ಅದರಿಂದ ಇವಾಗ ಇದರ ಅರ್ಥವನ್ನು ನಾವು ವಿವರಣೆಯಲ್ಲಿ ನಾವು ನೋಡೋಣ ಏನು ಅಂತ ಅಂದ್ಬಿಟ್ಟು. ಈ ಒಂದು ಬಹಳ ವೈಚಿತ್ರ್ಯಗಳಿಂದಲೂ ಅದ್ಭುತಗಳಿಂದಲೂ ಆಕರ್ಷಣೆಗಳಿಂದಲೂ ಸೌಂದರ್ಯದಿಂದಲೂ ಕೂಡಿರತಕ್ಕಂತಹ ಈ ನಾನಾ ವಿಧವಾದ ಈ ಪ್ರಪಂಚ, ಅರ್ಥಾತ್ ಜಗತ್ತು, ಅರ್ಥಾತ್ ವಿಶ್ವ, ಅರ್ಥಾತ್ ಬ್ರಹ್ಮಾಂಡ, ಯಾವ ಇದನ್ನೆಲ್ಲ ಸೃಷ್ಟಿ ಮಾಡಿದೆ ಆ ಕಾರಣೀಭೂತವಾದಂತಹ ವಸ್ತು ಅದು ಚಿಚ್ಚಕ್ತಿ ಅಂತ ಕರೀತಾರೆ. ಚಿಚ್ಚಕ್ತಿ ಅಂದರೆ ಒಂದು ಬ್ರಹ್ಮಶಕ್ತಿ. ಅವಿದ್ಯೆಯನ್ನು ಯಾವುದು ಹೋಗಲಾಡಿಸುತ್ತದೆಯೋ ಅದೇ ಚಿಚ್ಚಕ್ತಿ. ಚಿತ್ ಅಂದರೆ ಚೈತನ್ಯ, ಜ್ಞಾನ ಅಂತ ಅರ್ಥ. ಅವಿದ್ಯೆ ಅಂತಂದ್ರೇನು? ಸಾಮಾನ್ಯ ಭಾಷೆಯಲ್ಲಿ ಅಜ್ಞಾನ ಅಂತ ಹೇಳ್ತಾರೆ. ನಾವೆಲ್ಲ ಆಡು ಭಾಷೆಯಲ್ಲಿ ಆಡೋದು ಅಯ್ಯೋ ಅಜ್ಞಾನ ಅಂದರೆ ಜ್ಞಾನ ಇಲ್ಲ ಅಂತ. ಆದರೆ ವೇದಾಂತಿಕ್ ಭಾಷೆಯಲ್ಲಿ ಅವಿದ್ಯೆ ಅಂತ ಹೇಳ್ತಾರೆ. ಅವಿದ್ಯೆ ಅಂತಂದ್ರೆ ಏನರ್ಥ? ಶರೀರವೇ ನಾನು ಅಂತ ತಿಳಿದಿರುವುದು ಅವಿದ್ಯೆ. ಮತ್ತೆ ಈ ಪ್ರಪಂಚವೇ ಸತ್ಯ ಶಾಶ್ವತ ಅಂತ ತಿಳಿದಿರುವುದು ಅವಿದ್ಯೆ. ಇದೆರಡೂ ಕೂಡ ತಪ್ಪು. ಶರೀರ ನಾನಲ್ಲ, ಶರೀರದೊಳಗಿರತಕ್ಕಂತಹ ಆತ್ಮವೇ ನಾನು, ಆ ಆತ್ಮವೇ ಬ್ರಹ್ಮವೆನಿಸಿದೆ ಅಂತ ತಿಳ್ಕೊಳ್ಬೇಕು. ಮತ್ತೆ ನಾವು ಈ ಸೃಷ್ಟಿ ಪ್ರಪಂಚದಲ್ಲಿ ಇದೀವಲ್ಲ, ಇದು ಅಶಾಶ್ವತ ದುಃಖಾಲಯ ಅಂತ ತಿಳ್ಕೊಂಡ್ಬಿಟ್ಟು ನಾವು ಯಾವುದಕ್ಕೆ ಒಳಪಡಬೇಕು, ಯಾವುದಕ್ಕೆ ಒಳಪಡಬಾರ್ದು, ಯಾವುದಕ್ಕೆ ಬೆನ್ನಟ್ಟಬೇಕು, ಯಾವುದಕ್ಕೆ ಹಿಮ್ಮೆಟ್ಟಬೇಕು ಅನ್ನತಕ್ಕಂತಹ ಒಂದು ವಿವೇಕ ಜ್ಞಾನ ತಿಳ್ಕೊಳ್ತೀವಲ್ಲ, ಅದು ವಿದ್ಯೆ. ಅದಕ್ಕೆಲ್ಲ ಹೊರತಾಗಿರೋದು ಅವಿದ್ಯೆ ಅಂತ ಅಂತಂದ್ಬಿಟ್ಟು. ಸೊ ಆದ್ದರಿಂದ ಈ ಸೃಷ್ಟಿ ಪ್ರಪಂಚಕ್ಕೆ ಕಾರಣ ಆ ಒಂದು ಚಿಚ್ಚಕ್ತಿ ಸ್ವರೂಪವಾದ ಬ್ರಹ್ಮವೇ ಅಂತ ಇದಕ್ಕೆ ತಾತ್ಪರ್ಯ ಇದೆ. ಇದನ್ನು ಹೆಂಗೆ ಕಂಡಿಡ್ಕೊಳ್ಳೋದು? ಹೌದು ಹೌದು ಇದೆ ಅಂತಂತನ್ಬಿಟ್ಟು ಸರಿ ಮತ್ತೆ ಚರ್ಚೆ ಶುರುವಾಗ್ತಾ ಇದೆ ಎಲ್ಲರಲ್ಲೂ ಕೂಡ. ಹಾಗಂತ ಅವ್ರು ಕೈ ಬಿಡಲಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಗೆ ಏನಾದ್ರು ಒಂದು ಸಮಸ್ಯೆ ಬಂದರೆ ನೀವು ಹೇಳಿ ನೀವು ಹೇಳಿ ನೀವು ಹೇಳಿ ಏನಾದ್ರು ಉಪಾಯ ಅಂತಿರ್ತೀವಿ. ಒಬ್ಬೊಬ್ಬರು ಅವ್ರವ್ರ ತಲೆಗೆ ಏನು ತೋಚುತ್ತೋ ಅದನ್ನು ಹೇಳ್ತಾ ಹೋಗ್ತಾರೆ. ಯಾವುದು ಸಮಂಜಸವಾಗುತ್ತೋ ಇಲ್ವೋ ಕಡೆಗೆ ನಾವು ನನಗನ್ನಿಸ್ತಿದೆ ಇದನ್ನು ಸದ್ಯ ಕೈ ಬಿಡೋದೇ ವಾಸಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಡ್ತೀವಿ. ಯಾಕಂದರೆ ಯಾವಾಗ ಪರಿಹಾರ ಸಿಗಲ್ಲ, ಒಬ್ಬೊಬ್ಬರು ತಲೆಗೊಂದು ಮಾತಾಡ್ತಾ ಇರ್ತಾರೆ, ಅವಾಗ ಒಂಥರ ಬೇಜಾರರ್ಥ ಹೋಗ್ಬಿಡುತ್ತೆ, ಅಯ್ಯೋ ಅವಾಗ ಬಿಟ್ಟು ಹಾಕು ಅಂತ ಅಂದ್ಬಿಡ್ತೀವಿ. ಆದರೆ ಇವ್ರು ಆ ಥರ ಮಾಡಲಿಲ್ಲ. ಆ ಮೂಲ ವಸ್ತು ಯಾವುದು ಅಂತ ಕಂಡು ಹಿಡಿಲೇಬೇಕು ಅನ್ನೋ ಪಟ್ಟು ಹಿಡ್ದಿದ್ದಾರೆ. ಯಾಕೆಂತಂದರೆ ಅವರಲ್ಲಿ ಅಷ್ಟು ಜಿಜ್ಞಾಸು ಭಾವ ಇದೆ, ಇದನ್ನು ಕೈ ಬಿಡಬಾರ್ದು ಅಂತ ಅಂತಂದ್ಬಿಟ್ಟು. ಆಮೇಲೆ ಏನೇ ಒಂದು ಅವರಿಗೆ ವಿಚಾರ ಹೊಳೆದ್ರೂ ಕೂಡ ಅದನ್ನೆಲ್ಲ ಬಹಿರಂಗಪಡಿಸಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ನನಗೆ ಹಿಂಗೆ ಅನ್ನಿಸ್ತು, ಹಂಗೆ ಅನ್ನಿಸ್ತು ಅಂತ. ಅದು ತಪ್ಪಿರಲಿ ಅಥವಾ ಅದು ಬ್ಯಾಡ್ದಲ್ಲೇ ಇರಲಿ, ಒಟ್ಟಿನಲ್ಲಿ ಅದನ್ನು ಹೊರಗೆ ಹಾಕ್ತಾ ಇದ್ರು. ನಮ್ಮಲ್ಲೇನಾಗೋಗ್ಬಿಡುತ್ತೆ, ಏನಾರು ಒಂದು ಉಪಾಯ ಉಳಿದ್ರೆ, ಓ ಅಕಸ್ಮಾತ್ ನಾನು ಏನಾದ್ರು ಬಾಯ್ ಬಿಟ್ಟು ಹೇಳ್ಬಿಟ್ರೆ ಬೇರೆಯವರು ಹಾಂ ಹೌದು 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 ನನಗೂ ನನಗೂ ಅದೇ ಅನ್ನಿಸ್ತಾ ಇತ್ತು, ಸೇಮ್ ನೀವು ಅದೇ ಹೇಳಿದ್ದೀರಾ, ಸೇಮ್ ನ್ಯೂ ಪಿಂಚ್ ಅಂತ ಅಂತ ಅಂದ್ಬಿಟ್ಟು ನಂದು ಅದೇ ಅಂತ ಅಂದ್ಬಿಟ್ಟು ಅವರು ನಂದೆಲ್ಲೆಲ್ಲಾನು ಕಬಳಿಸ್ಬಿಟ್ರೆ, ಅವ್ರ ಹೆಸರು ತಗೊಂಡ್ಬಿಟ್ರೆ, ಅದರಿಂದ ನಾನು ಇವಾಗ ಹೇಳಲ್ಲ, ಆಮೇಲೆ ಯಾವಾಗ್ಲಾರು ಟೈಮ್ ನೋಡಿ ಹೇಳ್ತೀವಿ ಅಂತ ಒಳಗೇನೆ ಇಟ್ಕೊಳ್ಳೋ ಅಂಥದ್ದು ಜೀವಿಗಳಾದ ನಮ್ಮ ಲಕ್ಷಣ ಎಲ್ಲಾನು ಕೂಡ. ಆದರೆ ಅವ್ರು ಹಾಗಲ್ಲ, ಬಹಿರಂಗ ಪಡಿಸ್ತಾ ಇದ್ರು. ಅದರಿಂದ ಯಾತಕ್ಕೆ ಬಹಿರಂಗ ಪಡಿಸ್ತಾ ಇದ್ರು ಅಂತ ನೋಡೋಣ ಇವಾಗ. ಇಲ್ಲಿ ಹೇಳ್ತಾ ಇದ್ದಾರೆ, ಆ, ಬುದ್ಧಿ ಜ್ಞಾನಕ್ಕೆ ಸಾಧನ ಸರಿ. ನಮ್ಮ ಬುದ್ಧಿ ಇರೋದು ಯಾತಕ್ಕೆ? ಜ್ಞಾನ ಪಡ್ಕೊಳಕ್ಕೆ. ನಾನು ಅವತ್ತೇ ಹೇಳಿದ್ದೀನಿ, ಬಾರ್ ಬಾರಿ ಹೇಳ್ತಿರ್ತೀನಿ, ಇದೆಲ್ಲ ತಲೆ ಒಳಗೆ ಹೋಗಿರ್ಬೇಕು ಅಂತ ಅನ್ಕೊಂಡು. ಬುದ್ಧಿ ಅಂತಂದ್ರೆ ಏನು? ಒಂದು ಕಂಟೈನರ್ ಇದ್ದ ಹಾಗೆ, ಖಾಲಿ ಡಬ್ಬ, ಇಂಗ್ಲೀಷಲ್ಲಿ ಇಂಟೆಲೆಕ್ಟ್ ಅಂತ ಹೇಳ್ತಾರೆ. ಅದೇ ಆ ಬುದ್ಧಿಯ ಒಳಗಿರುವ ಜ್ಞಾನ. ಅಂದ್ರೆ ಇವಾಗ ಸಕ್ಕರೆ ಡಬ್ಬ ಅದು ಕಂಟೈನರ್ ಅಲ್ವಾ, ಅದು ಬುದ್ಧಿ ಅಂತ ಇಟ್ಕೊಳ್ಳಿ. ಅದ್ರ ಒಳಗಡೆ ಡಬ್ಬದಲ್ಲಿ ಏನ್ ತುಂಬಿದೀವಿ? ಸಕ್ಕರೆ ತುಂಬಿದೀವಿ. ಹಾಗೆ ಬುದ್ಧಿಯೊಳಗೆ ಇರೋದೇನು? ಸಕ್ಕರೆ ತರ ಇರೋ ಜ್ಞಾನ. ಬುದ್ಧಿ ಜ್ಞಾನ, ಸಕ್ಕರೆ ಡಬ್ಬ ಸಕ್ಕರೆ ಅಂತ ಅಂತಂದ್ಬಿಟ್ಟು. ಹಾಗೆ ಬುದ್ಧಿ ಜ್ಞಾನಕ್ಕೆ ಸಾಧನೆ ಸರಿ ಹೊರತು ಆ ಬುದ್ಧಿನೇ ಅಲ್ಟಿಮೇಟ್ ಅಲ್ಲ. ತುಂಬಾ ಬುದ್ಧಿ ಇದೆ ನನಗೆ, ತುಂಬಾ ಬುದ್ಧಿ ಇದೆ ಅಂತ ಅನ್ಕೊಂಡು ತಲೆ ಭಾರ ಮಾಡ್ಕೊಂಡು ಬುದ್ಧಿವಂತ ಅನ್ನಿಸ್ಕೊಂಡು ಹಿಂತಿರುಗೋದ್ರೆ ಏನು ಪ್ರಯೋಜನ ಇಲ್ಲ. ಜ್ಞಾನ ಎಲ್ಲ ಕೊಳ್ಳು ಬರೀ, ಅದರಿಂದ ಏನು ಸುಖ ಇಲ್ಲ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ದಾರಿ ದೀಪ ಇದೆ, ಸ್ಟ್ರೀಟ್ ಲೈಟ್. ನಾವೆಲ್ಲೋ ಹೋಗ್ಬೇಕಾಗಿದೆ, ಏನೋ ನಮ್ಮ ಡೆಸ್ ಡೆಸ್ಟಿನೇಷನ್ ಎಲ್ಲೋ ದೂರ ಇದೆ. ಆ ದಾರಿ ದೀಪ ಏನೋ ಬೆಳಕು ಚೆಲ್ಲುತ್ತೆ, ಬೀದಿ ಮೇಲೆ ಬೆಳಕು ಚೆಲ್ಲತ್ತೆ, ದಾರಿ ತೋರಿಸುತ್ತೆ. ನಾವು ಆ ದೀಪದ ಬೆಳಕಿನಲ್ಲಿ ಆ ಮಾರ್ಗವಾಗಿ ಮುಂದುವರಿಬೇಕೇ ಹೊರತು ಅದು ಬೆಳಕು ತೋರಿಸ್ತಾ ಇದೆ ದಾರಿ ದೀಪ ಅಂತ ಅಲ್ಲೇ ನಿಂತ್ಕೊಂಡ್ರೆ ಅದೆಲ್ಲ ನಮ್ಮ ಡೆಸ್ಟಿನೇಷನ್. ಹಾಗೇನೆ ನಾನು ತುಂಬಾ ಬುದ್ಧಿವಂತ ತುಂಬಾ ಬುದ್ಧಿವಂತ, ಇದೊಂದು ಸಂಸ್ಕಾರ ದೇವ್ರು ಕೊಟ್ಟಿರೋ ಪ್ರಸಾದ ಅನ್ಕೊಂಡ್ಬಿಟ್ಟು ಯಾವುದಕ್ಕೂ ಉಪಯೋಗಿಸ್ಕೊಳ್ದಲ್ಲೇ ಹಿಡಿದ್ರೆ ತುಕ್ಕು ಹಿಡ್ದು ಹೋಗುತ್ತೆ ಬುದ್ಧಿ. ಸರಿಯಾದ ಜ್ಞಾನ ತಿಳ್ಕೋಬೇಕು, ಸರಿಯಾದ ಜ್ಞಾನ ತಿಳ್ಕೊಳ್ಬೇಕು ಅಲ್ವಾ? ಆದ್ದರಿಂದ ಬುದ್ಧಿ ಜ್ಞಾನಕ್ಕೆ ಸಾಧನ ಅಂತ ಅನ್ನೋ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ. ಆದ್ರೆ ಏನ್ ಪ್ರಯೋಜನ?